ಅಬಕಾರಿ ನೀತಿ ಹಗರಣದಲ್ಲಿ ದೆಹಲಿಯ ಸಿಎಂಗೆ ರಿಲೀಫ್ ಸಿಗ್ತಾ ಇದೆ. ಕೇಜ್ರಿವಾಲ್ ಹೆಸರಿಲ್ಲ ಎನ್ನುವ ಕಾರಣಕ್ಕಾಗಿ ಮಧ್ಯಂತರ ಜಾಮೀನು ಇವತ್ತಿಗೆ ಅಂತ್ಯವಾಗಿದೆ. ಅಬಕಾರಿ ನೀತಿ ಹಗರಣದಲ್ಲಿ ದೆಹಲಿ ಮುಖ್ಯಮಂತ್ರಿ arvind kejriwal ಹೆಸರಿಲ್ಲ. ಹಾಗೆ ನೋಡಿದ್ರೆ ಜಾಮೀನು ಇವತ್ತು ಅಂತ್ಯವಾಗ್ತಾ ಇದೆ. ಚುನಾವಣಾ ಕಾರ್ಯ ಮುಗಿಸಿ ಇವತ್ತು ತಿಹಾರ್ ಜೈಲಿಗೆ ವಾಪಸ್ ಆಗ್ತಾ ಇದ್ದಾರೆ. ಜೂನ್ 2ರವರೆಗೆ ಮಧ್ಯಂತರ ಜಾಮೀನು ನೀಡಿತ್ತು ಕೋರ್ಟ್. ಇವತ್ತಿಗೆ ಅವಧಿ ಮುಕ್ತಾಯ ಹಿನ್ನೆಲೆ ಜೈಲಿಗೆ arvind kejriwal ವಾಪಸ್ ಆಗ್ತಾ ಇದ್ದಾರೆ. ಜಾಮೀನು ಅವಧಿ ವಿಸ್ತರಿಸಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಸಿದ್ರು arvind kejriwal. ಆದರೆ ದೆಹಲಿಯ ಕೋರ್ಟ್ನಿಂದ ಜಾಮೀನು ಅರ್ಜಿ ವಜಾ ಆಗಿದೆ. ಆದ್ದರಿಂದ ಇವತ್ತು ವಾಪಸ್ ಜೈಲಿಗೆ ಹೋಗಬೇಕಾದಂಥ ಅನಿವಾರ್ಯತೆ ದೆಹಲಿಯ ಮುಖ್ಯಮಂತ್ರಿ arvind kejriwal ಮುಂದೆ ಇದೆ. ಇಡೀ ದೇಶದ ಗಮನ ಸೆಳೆದಿರುವಂಥ ಪ್ರಕರಣ ಇದು. ಅಬಕಾರಿ ನೀತಿಯ ಪ್ರಕರಣದಲ್ಲಿ ಮೊದಲು ಅರೆಸ್ಟ್ ಆಗಿರುವಂಥದ್ದು ದೆಹಲಿಯ ಮುಖ್ಯಮಂತ್ರಿ, ದೆಹಲಿಯ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ ಅರೆಸ್ಟ್ ಆಗಿದ್ದರು. ಸಿಸೋಡಿಯಾ ಅರೆಸ್ಟ್ ಆಗಿ ಜೈಲುವಾಸವನ್ನು ಅನುಭವಿಸಿದಂಥ ಸಂದರ್ಭದಲ್ಲಿ ತನಿಖೆಯನ್ನು ತೀವ್ರಗೊಳಿಸಲಾಗಿತ್ತು. ಆನಂತರದಲ್ಲಿ ಅಲ್ಲಿನ ಮುಖ್ಯಮಂತ್ರಿ arvind kejriwal ಅವರನ್ನು ಕೂಡ ಅರೆಸ್ಟ್ ಮಾಡುವಂಥ ಪ್ರಕ್ರಿಯೆ ನಡೆಯಿತು. ಅರೆಸ್ಟ್ ಆದ ಬಳಿಕ ಅವರು ತಿಹಾರ್ ಜೈಲಿನಲ್ಲಿದ್ದಾರೆ. ಈಗ ಜಾಮೀನು ಪಡೆದುಕೊಂಡು ಜೂನ್ 2ರವರೆಗೆ, ಅಂದರೆ ಇವತ್ತಿನವರೆಗೂ ಕೂಡ ಜಾಮೀನು ಪಡೆದುಕೊಂಡು ಆಚೆ ಇದ್ದರು. ಈಗ ಮತ್ತೆ ಅವಧಿ ಮುಗಿದ ಕಾರಣಕ್ಕಾಗಿ ಅವರನ್ನು ತಿಹಾರ್ ಜೈಲಿಗೆ ಕಳಿಸಲಾಗ್ತಾ ಇದೆ.